ಹಲೋ, ನಮಸ್ತೆ. ನಾನು ನಿಮಗೆ ಒಂದು ಭಯಾನಕ ಸತ್ಯ ಘಟನೆ ಹೇಳ್ತೀನಿ. ಅದು ನಡೆದದ್ದು ಬೆಂಗಳೂರಲ್ಲಿ. ನಮ್ಮ ರಿಲೇಷನ್ ಒಬ್ಬರಿಗೆ ಆದಂತಹ ಒಂದು ಅನುಭವ. ಸುಮಾರು ಒಂದು 15 ವರ್ಷ ಆಗಿದೆ. ನಮ್ಮ ರಿಲೇಷನ್ನಲ್ಲಿ ಅವರು ನನಗೆ ತಮ್ಮ ಆಗಬೇಕು. ಅವರು ನಮ್ಮನೇಲೇ ಇದ್ಕೊಂಡು ಕೆಲಸಕ್ಕೆ ಹೋಗಿ ಬರೋದು ಮಾಡ್ತಾಯಿದ್ರು. ಒಂದಿನ ಹೀಗೆ ಕೆಲಸ ಮುಗಿಸ್ಕೊಂಡು ರಾತ್ರಿ ಸುಮಾರು 10 ಗಂಟೆಗೆ ಮನೆಗೆ ವಾಪಸ್ ಆಗ್ತಾಯಿದ್ರು. ಇದು ಸುಂಕದಕಟ್ಟೆಯಲ್ಲಿ ನಡೆದದ್ದು. ಬಸ್ ಸ್ಟ್ಯಾಂಡಿಂದ ಸುಮಾರು ನಮ್ಮ ಮನೆಗೆ ಬರಬೇಕು ಅಂತಂದರೆ ಸುಮಾರು ಒಂದು ಅರ್ಧ ಗಂಟೆ ಆಗುತ್ತೆ ನಡ್ಕೊಂಡು ಬರಬೇಕು. ಬಸ್ ಸ್ಟ್ಯಾಂಡಿಂದ ನಮ್ಮ ಮನೆಗೆ ಬರಬೇಕಾದ್ರೆ ಬರೋ ದಾರಿನಲ್ಲಿ ಹೆಚ್ಚಿಗೆ ಮನೆಗಳಿಲ್ಲ, ಕೆಲವೇ ಕೆಲವು ಮನೆಗಳಿದೆ. ಜನಸಂಖ್ಯೆನೂ ಕಡಿಮೆ, ಮನೆಗಳ ಸಂಖ್ಯೆನೂ ಕಡಿಮೆ. ಹಾಗಾಗಿ ಜನ ರಾತ್ರಿ 8 ಗಂಟೆ ಮೇಲೆ ಯಾರೂ ಹೊರಗಡೆ ಬರೋದಿಲ್ಲ, ಎಲ್ಲ ಒಳಗಡೆ ಸೇರ್ಕೊಂಡಿರ್ತಾರೆ. ಹಾಗಾಗಿ ಯಾರು ಹೊರಗಡೆ ಕಾಣಿಸ್ತಾ ಇರಲ್ಲ. ಅವರು ಒಂಟಿಯಾಗಿ ಬರಬೇಕಾದ್ರೆ ಭಯ ಆಗುತ್ತೆ ಅಂತೇಳ್ಬಿಟ್ಟು ಕಿವಿಗೆ ಇಯರ್ಫೋನ್ ಹಾಕ್ಕೊಂಡು ಹಾಡು ಕೇಳಿಸ್ಕೊಂಡು ಬರ್ತಾಯಿದ್ರು. ಹಾಗೆ ಬರ್ತಾ ಇರಬೇಕಾದ್ರೆ ಅವರಿಗೆ ಮನಸ್ಸಲ್ಲಿ ಒಂದು ರೀತಿಯ ಭಯ ಆಗ್ತಾ ಇತ್ತಂತೆ. ಸುತ್ತಮುತ್ತಲಿರೋ ವಾತಾವರಣ ಆ ರೀತಿ ಅವ್ರಿಗೆ ಹಾಗೆ ಅನಿಸ್ತಾ ಇತ್ತು. ತುಂಬ ಕತ್ಲೆ ಇತ್ತು, ಗಾಢ ಕತ್ಲು ಅವತ್ತು. ಮುಂದೆ ಮುಂದೆ ಅವ್ರು ನಡ್ಕೊಂಡು ಬಂದಂಗೆ ಅವ್ರ ಹಿಂದೆ ನಾಯಿಗಳೆಲ್ಲ ಬೊಗಳ್ಕೊಂಡು ಬರೋ ಥರ ಆಗ್ತಿತ್ತಂತೆ. ಅವರು ಆಗ ಅದನ್ನೆಲ್ಲ ಓಡಿಸಿ ಹಾಗೆ ಮತ್ತೆ ಮುಂದೆ ನಡ್ಕೊ ಬರ್ಬೇಕಾದ್ರೆ ಮತ್ತೆ ಅವು ಎಲ್ಲ ಹಾಗೆ ಬೊಗಳ್ಕೊಂಡು ಬರ್ತಾ ಇತ್ತಂತೆ. ಆಗ ಅವ್ರಿಗೆ ತುಂಬ ಭಯ ಆಯ್ತಿತ್ತಂತೆ. ಆದ್ರೂ ಹಾಡು ಕೇಳಿಸ್ಕೊಂಡು ಹಾಗೆ ಮನೆ ಮುಂದೆ ಕಡೆ ನಡ್ಕೊಂಡು ಬರ್ತಾಯಿದ್ರು. ಆದರೆ ಆ ದಾರಿನಲ್ಲಿ ಯಾರೂ ಕಾಣಿಸ್ತಿರ್ಲಿಲ್ವಂತೆ. ನಮ್ಮ ಮನೆ ಮುಂದ್ಗಡೆ ಒಂದು ತೆಂಗಿನ ತೋಟ ಇದೆ. ನಮ್ಮನೆ ಅಕ್ಕಪಕ್ಕ ನಮ್ಮದು ಸೇರಿಸಿ ಎರಡೇ ಮನೆ ಇರೋದು ರೋಡಲ್ಲಿ. ಹಾಗಾಗಿ ಆ ರೋಡಲ್ಲಿ ಒಂದೇ ಕಂಬದ ಲೈಟು, ಹಾಗಾಗಿ ಬೆಳಕು ಸ್ವಲ್ಪ ಕಡಿಮೆನೆ, ಕತ್ಲೆ ಬೇರೆ. ಅವ್ರು ಹಾಗೆ ನಡ್ಕೊಂಡ್ ಬರ್ತಾ ಇರ್ಬೇಕಾದ್ರೆ ಅವ್ರ ಮುಂದೆ ಏನೋ ಒಂದು ಕಾಣಿಸ್ತಂತೆ ಬೆಳ್ಳಗೆ. ಅದೇನಂತ ನೋಡಿದಾಗ ಬೆಕ್ಕಿನ ರೂಪದಲ್ಲಿ ಇತ್ತಂತೆ. ಅದು ಹಾಗೆ ಅವ್ರ ಮುಂದ್ಗಡೆ ಎಗರ್ಕೊಂಡು ಹೋಯ್ತಂತೆ. ಅದು ತಕ್ಷಣ ಭಯ ಆಯ್ತಂತೆ ಇವ್ರಿಗೆ. ಆದ್ರೂ ಹಾಗೆ ಮುಂದೆ ನಡ್ಕೊಂಡ್ ಬರ್ತಾ ಇದ್ರಂತೆ. ಅದು ಮುಂದೆ ಸ್ವಲ್ಪ ದೂರ ಹೋಗಿ ಇದ್ದಕ್ಕಿದ್ದಂಗೆ ನಾಯಿ ರೂಪ ತಾಳ್ತಂತೆ. ಹಾಗೆ ಅದನ್ನ ನೋಡ್ಕೊಂಡು ಬರ್ತಾ ಇದ್ರಂತೆ ಇವರು ಹಾಡು ಕೇಳಿಸ್ಕೊಂಡು. ಇದ್ದಕ್ಕಿದ್ದಂಗೆ ಅದು ನಾಯಿ ರೂಪ ಬದಲಾಗಿ ಒಬ್ಬ ವ್ಯಕ್ತಿಯ ರೂಪ ಕಾಣಿಸ್ತಂತೆ. ಆ ವ್ಯಕ್ತಿ ಇವ್ರ ಮುಂದೆನೇ ನಡ್ಕೊಂಡು ಹೋಗೋ ಥರ ಕಾಣಿಸ್ತಾ ಇತ್ತಂತೆ. ಆಗ ಇವ್ರಿಗೆ ತುಂಬ ಭಯ ಜಾಸ್ತಿ ಆಯ್ತಂತೆ. ಆದರೂ ತೋರಿಸ್ಕೊಳ್ದೇನೆ ಹಾಗೆ ನಡ್ಕೊಂಡು ಬರ್ತಾ ಇದ್ರಂತೆ. ಅದು ಇವ್ರ ಮುಂದೆನೇ ನಡ್ಕೊಂಡು ಹೋಗ್ತಿತ್ತಂತೆ. ಇನ್ನೊಂದು ಸ್ವಲ್ಪ ದೂರದಲ್ಲೇ ಮನೆ ಸಿಕ್ತು ನಮ್ಮದು. ಅವಾಗ ಅವ್ರು ಏನು ಮಾಡಿದ್ರು, ಮನೆ ಮುಂದೆ ಗೇಟ್ ಮುಂದೆ ಬಂದು ನಿಂತ್ಕೊಂಡ್ರಂತೆ. ಗೇಟ್ ಮುಂದೆ ನಿಂತ್ಕೊಂಡು ಗೇಟನ್ನು ತೆಗೆದ್ರಂತೆ. ಮೆಟ್ಲು ಹತ್ಬೇಕು ಅನ್ನೋ ಅಷ್ಟರಲ್ಲಿ ಅವ್ರಿಗೆ ಅವ್ರ ಪಕ್ಕದಿಂದನೇ ಜೋರಾಗಿ ಗಾಳಿ ಬೀಸ್ದಂಗಾಯ್ತಂತೆ. ಅಂದರೆ ಯಾರೋ ಒಬ್ಬ ವ್ಯಕ್ತಿ ಅವ್ರ ಪಕ್ಕದಿಂದನೇ ಪಾಸಾಗಿ ಮೆಟ್ಲ ಮೇಲೆ ಹತ್ತಿದ ಹಾಗೆ ಅನುಭವ ಆಯ್ತಂತೆ. ಇವ್ರಿಗೆ ಭಯ ಆಯ್ತಂತೆ. ಕಣ್ಣೆದುರಿಗೇನೆ ಒಬ್ಬ ಬಿಳಿಯ ಆಕಾರದಲ್ಲಿ ವೇಗವಾಗಿ ಇವ್ರ ಮುಂದೆನೆ ಮೆಟ್ಲ ಮೇಲೆ ಹತ್ಕೊಂಡು ಮೇಲ್ಗಡೆ ಹೋಯ್ತಂತೆ, ಮನೆ ಮೇಲ್ಗಡೆ. ಇದನ್ನ ನೋಡಿ ಅವ್ರಿಗೆ ತುಂಬ ಭಯ ಆಯ್ತಂತೆ. ನನ್ನ ಹತ್ರ ಬಂದು ಹೇಳ್ಕೋಬೇಕಾದ್ರೆ ತುಂಬ ಭಯದಲ್ಲಿದ್ದರು. ಅಂದರೆ ಅವ್ರಿಗೆ ಅಷ್ಟು ಭಯದ ಅನುಭವ ಆಗಿದೆ. ಇದು ನಿಜವಾದ ಘಟನೆ. ಅವ್ರು ಹೇಳ್ತಾ ಇದ್ರು, ರಾತ್ರಿ ಟೈಮಲ್ಲಿ ದಯವಿಟ್ಟು ನೀನಂತೂ ಎಲ್ಲೂ ಹೋಗ್ಬೇಡಮ್ಮ ಹೊರಗಡೆ, ನನಗೆ ಈ ಥರ ಆಗಿದೆ ಅನುಭವ. ಬಿಳಿಯ ಒಂದು ಆಕೃತಿ ನನ್ನ ಮುಂದೆನೇ ಹಾದೋಯ್ತು ಮನೆ ಮೇಲ್ಗಡೆ, ತುಂಬ ರಾತ್ರಿ ಹೊತ್ತೆಲ್ಲ ಹೊರಗಡೆ ಅಡ್ಡಾಡಬೇಡ 10 ಗಂಟೆ ಆದಮೇಲೆ ಅಂತೆಲ್ಲ ಹೇಳ್ತಾಯಿದ್ರು. ತುಂಬ ಹೆದರಿಕೆಯಿಂದ ಇದ್ದರು ಅವತ್ತು. ಸುಮಾರು ಜನರಿಗೆ ರಾತ್ರಿ ವೇಳೆ ಈ ಥರ ಘಟನೆಗಳಾಗಿದೆ, ಅನುಭವ ಆಗಿದೆ. ಮುಂದಿನ ಸಲ ಆಸ್ಪತ್ರೆಯಲ್ಲಿ ನಾನು ಅನುಭವ ಪಡ್ಕೊಂಡಂತಹ ಒಂದು ಕಥೆಯನ್ನು ನಿಮ್ಮ ಹತ್ರ ಹಂಚ್ಕೊಳ್ಬೇಕು ಅಂತ ಇದ್ದೀನಿ. ಮುಂದಿನ ಸಾರಿ ಭೇಟಿ ಮಾಡೋಣ. ನಮಸ್ತೆ.